ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Samata public news twenty four into ಸೆವೆನ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಅರಳಿಮಟ್ಟಿ ಗ್ರಾಮದಲ್ಲಿ ಶ್ರೀಕಾಂತ ಎಂಬ ಆರ್ಎಂಪಿ ವೈದ್ಯ ಡಿಗ್ರಿ ಮುಗಿಸಿದ್ದಾನೆ ಎಂದು ಹೇಳ್ತಾನೆ. ಆದರೆ ಯಾವ ಡಿಗ್ರಿ ಎಂಬುದು ನಮಗೆ ಅಲ್ಲಿ ಯಾವುದೇ ಪ್ರಮಾಣ ಪತ್ರಗಳು ಕಾಣಿಸಲಿಲ್ಲ. ಈ ಆಸ್ಪತ್ರೆಗೆ ಬಂದ ರೋಗಿಗಳಿಗೆ ಇವರೇ ಡಾಕ್ಟರ್, ಜೊತೆಗೆ ಮೆಡಿಕಲ್ ಕೂಡ ಇವರೇ ನಡೆಸ್ತಾರೆ ಅಂತ ಶ್ರೀಕಾಂತ್ ವೈದ್ಯರು ಹೇಳಿದ್ರು. ಆದ್ರೆ ಆರೋಗ್ಯ ಇಲಾಖೆ ಅನಧಿಕೃತವಾಗಿ ಆಸ್ಪತ್ರೆಗಳನ್ನ ನಡೆಸುತ್ತಿರುವ ವೈದ್ಯರ ಮೇಲೆ ಸಾಕಷ್ಟು ಕಠಿಣ ಕಾನೂನುಗಳನ್ನ ಜಾರಿಯಲ್ಲಿದ್ದರೂ ಕೂಡ ಗ್ರಾಮ ಮಟ್ಟದಲ್ಲಿ ಎರಡರಿಂದ ಮೂರು ಜನ ಆರ್ಎಂಪಿ ವೈದ್ಯರ ಹಾವಳಿ ಹೆಚ್ಚಾಗುತ್ತಲೇ ಇದೆ. ಇವರ ಕಡಿವಾಣ ಯಾವಾಗ ಎಂಬುದು ಯಕ್ಷ ಪ್ರಶ್ನೆಯಾಗಿದೆ. ಪ್ರತಿಯೊಂದು ಜಿಲ್ಲೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ನೋಂದಣಿ ಮತ್ತು ಕುಂದುಕೊರತೆಗಳ ವಿಭಾಗದ ಅಡಿ ಅನಧಿಕೃತವಾಗಿ ಆಸ್ಪತ್ರೆ ನಡೆಸುವವರ ವಿರುದ್ಧ ಬೆಳಗಾವಿ ಜಿಲ್ಲೆಯಲ್ಲಿ ಈಗಾಗಲೇ ಸಾಕಷ್ಟು ಜನರ ಮೇಲೆ ಕೇಸ್ ದಾಖಲಾಗಿದೆ. ಈ ರೀತಿಯಾಗಿ ಆಸ್ಪತ್ರೆ ನಡೆಸುವವರಿಗೆ ಒಂದು ಲಕ್ಷ ರೂಪಾಯಿ ದಂಡ ಅಥವಾ ಮೂರು ವರ್ಷ ಜೈಲು ಶಿಕ್ಷೆ ಇದೆ. ಇದಕ್ಕೆ don't care ಎನ್ನುವ ರೀತಿಯಲ್ಲಿ ಆರ್ಎಂಪಿಗಳು ಆಸ್ಪತ್ರೆ ನಡೆಸಿದ್ದಾರೆ. ಆರ್ಎಂಪಿ ವೈದ್ಯರ ಆಸ್ಪತ್ರೆಗೆ ಭೇಟಿ ಕೊಟ್ಟಾಗ ನಾನು ಒಂದು ವರ್ಷಗಳಿಂದ ವೃತ್ತಿ ಮಾಡುತ್ತಿದ್ದೇನೆ, ನನಗೆ ಯಾರ ಭಯವೂ ಇಲ್ಲ, ಹಾಗೆ ನನ್ನಂತಹ ಅನಧಿಕೃತ ವೈದ್ಯರು ಸಾಕಷ್ಟು ಜನ ಇದ್ದಾರೆ, ಅವರ ಆಸ್ಪತ್ರೆಗಳನ್ನ ಬಂದ್ ಮಾಡಿಸಿ ಎಂದು ಉಡಾಫೆ ಮಾತುಗಳನ್ನ ಆಡಿದ್ದಾರೆ. ಮಾಧ್ಯಮ ತಂಡ ಸ್ಥಳೀಯ ಮಟ್ಟದಲ್ಲಿ ಜನರನ್ನ ಸಂಪರ್ಕಿಸಿದಾಗ ಈ ವೈದ್ಯರು ಕೊಡುವ ಹೈ ಡೋಸ್ ಮೆಡಿಸಿನ್ಗಳಿಂದ ಸಾಕಷ್ಟು ಅಡ್ಡ ಪರಿಣಾಮಗಳು ಆಗಿರುವುದು ಕಂಡು ಬಂದಿದೆ. ಆದ್ದರಿಂದ ಸಂಬಂಧಪಟ್ಟಂತಹ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಇಂತಹ ವೈದ್ಯರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳದಿದ್ರೆ ಮುಂದೊಂದು ದಿನ ಸಾಕಷ್ಟು ಜನ ಕಿಡ್ನಿ, ಹಾರ್ಟ್ ಅಟ್ಯಾಕ್ ಇಂತಹ ಮಾರಕ ರೋಗಗಳಿಗೆ ಬಲಿಯಾಗಬಹುದು. ಅಧಿಕಾರಿಗಳು ಮುತುವರ್ಜಿ ವಹಿಸಿ ಇಂತಹ ಘಟನೆಗಳನ್ನ ತಪ್ಪಿಸಬೇಕು. ಇನ್ನಾದರೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳೇ ಬೆಳಗಾವಿ ಮತ್ತು ತಾಲೂಕು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಿಗೆ ಗೋಕಾಕ್ ಇಂತಹ ಡೂಪ್ಲಿಕೇಟ್ ಡಾಕ್ಟರ್ಗಳ ಮೇಲೆ ಕ್ರಮ ವಹಿಸಿ ಅಂತ ಸಾರ್ವಜನಿಕರ ಒತ್ತಾಯವಾಗಿದೆ. ವರದಿ ರಮೇಶ್ ಬುಟ್ಲಿ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ. ಇದು Samata public news twenty four into seven. ನಮಸ್ಕಾರ.
ಬಳಿಗಾರ.
ಹಾಂ, ಬಳಿಗಾರ.
ಬಳಿಗಾರ.
ಊರ್ಯಾವ್ರು ನಿಮ್ದು?
ಹಾಂ.
ಎಷ್ಟು ವರ್ಷ ಆತ್ರಿ ಪ್ರಾಕ್ಟೀಸ್ ಮಾಡಕತ್ತೀರಿ?
ಆರು ತಿಂಗಳು.
ನಾಲ್ಕು ತಿಂಗಳ, ಹಾಂ, ಆರು ತಿಂಗಳ.
ಆರು ತಿಂಗಳು. ಆರು ತಿಂಗಳು.
ಎಜುಕೇಶನ್ ಏನಾಗೈತಿ ನಿಮ್ದು?
ನರ್ಸಿಂಗ್ ಸರ್.
ನರ್ಸಿಂಗ್ ಆಗೈತಿ. ಮತ್ತು ನೀವು ಇದು ಯಾವುದೇ ಪರ್ಮಿಷನ್ ಇಲ್ಲಾರ್ದೆ ಹೆಂಗೆ ಹಾಸ್ಪಿಟ್ಲ್ ನಡ್ಸಾಕ್ತೀರಿ? ನರ್ಸಿಂಗ್ ಅಂದ್ರೆ ನೀವು ಒಂದು ಹಾಸ್ಪಿಟ್ಲ್ದಾಗ ನರ್ಸ್ ಆಗಿ ಕೆಲಸ ಮಾಡ್ಬೋದು.
ಹಾಂ.
ಮತ್ತು ನೀವು ಹಾಸ್ಪಿಟ್ಲ್ ಹೆಂಗೆ ನಡ್ಸಾಕ್ತೀರಿ?
ಇದು.
ಅಲ್ಲಿ ಹೇಳ್ರಿ, ಹಂಗೆ ಹೆಂಗೆ ನಡೆಸ್ತೀರಿ? ಅಪರಾಧ ಅಲ್ಲಿ ಇದು ನಿಮ್ಗೆ ಗೊತ್ತೈತಿ.
ಹೌದು ಸರ್.
ಹಿಂಗೆ ಏನಾದ್ರೂ ನೀವು ಆರ್ ಎಂ ಪಿ ಆಗಿ ಕೆಲಸ ಮಾಡೋದಾದ್ರೆ ಒಂದ್ ಲಕ್ಷ ರೂಪಾಯಿ ದಂಡ, ಮೂರು ವರ್ಷ ಜೈಲು ಶಿಕ್ಷಣ ನಿಮ್ಗೆ ಗೊತ್ತೈತಿ. ಇದ್ರೂ ಇಷ್ಟು ಧೈರ್ಯ ಹೆಂಗೆ ನಡ್ಸಾಕ್ತೀರಿ ಹಾಸ್ಪಿಟ್ಲ್?
ಸುಮ್ಮನೆ.
ಹಾಂ, ಇಲ್ಲಿ ಜನರಿಗೆ ಹೈ ಡೋಸ್ ಕೊಟ್ಟು ಕಿಡ್ನಿ ಕಳಿಸ್ಬೋದು, ಹಾ ಹಾರ್ಟ್ ಅಟ್ಯಾಕ್ ಮಾಡಿಸ್ಬೋದು, ಲಿವರ್ಗಳು ಹೋಗಂಗ್ ಮಾಡ್ಬೋದು, ಹೌದಿಲ್ಲ?
ಏನು
ಯಾಕೆ ನಿಮ್ ಕೋರ್ಸ್ ಆಗಿಲ್ಲ ಅಂದ್ಮೇಲೆ ನೀವು ಮತ್ತೆ ಡಾಕ್ಟರ್ ಸಲಹೆ ಇರ್ಲಾರ್ದ ನೀವು ಯಾವ್ದು ಬೇಕಾದ ರಾತ್ರಿ ಬರ್ತಾವಲ್ಲ ನಿಮ್ ಕಡೆ, ನಿಮ್ ಕಡೆ ಇಂಜೆಕ್ಷನ್ ಮಾಡ್ಕೊಂಡ್ ಬರ್ತಿರ್ಬೋದು ನೀವು.
ಅಂತ ಪೇಷಂಟ್ ಇಲ್ಲ ಸರ್, ಸುಮ್ಮ ಉಗುಳಾನ. ಅದೇ ಉಗುಳಾನ ಆಗಿದ್ದು ಏನು ಮಾಡ್ತಾರೆ?
ಹಾ, ಸ್ಟೆರಾಯ್ಡ್ ಯೂಸ್ ಮಾಡಿರಿ, ಯೂಸ್ ಮಾಡಿರಲ್ಲ ಪೇಷಂಟ್ ಕಡೆ.
ಎರಡು
ಹಾ, ಎಷ್ಟು ದಿವ್ಸಕ್ಕೆ ಎಷ್ಟು ಪೇಷಂಟ್ ನೋಡ್ತೀರಿ? ಹತ್ತು ನೋಡ್ತೀರ, ಮೂವತ್ತು ನೋಡ್ತೀರ? ಹತ್ತು ಹನ್ನೆರಡು ನೋಡ್ತೀರಿ. ಮೆಡಿಕಲ್ ನೀವು ನಡೆಸ್ತೀರಿ. ಹಾ, ಮತ್ತು ಮೆಡಿಕಲ್ ಗೈಡ್ಲೈನ್ ಏನೈತ್ರಿ? ಮೆಡಿಕಲ್ ಪರ್ಮಿಷನ್ ಇದ್ದವ್ರು ಇಲ್ಲಿ ಇರ್ಬೇಕಂತೈತೋ ಇರಬಾರ್ದಂತೈತೋ? ಮತ್ತು ನೀವು ಯಾಕೆ ನಡ್ಸತ್ತೀರಿ?
ಓನರ್.
ಅಲ್ಲ, ಓನರ್ ನಡೆಸ್ಬೋದು, ಅವ್ರು ಇರ್ಬೇಕಲ್ಲ, ಲೈಸೆನ್ಸ್ ಇದ್ದವ್ರು ಇರ್ಬೇಕಲ್ಲ. ಗೈಡ್ಲೈನ್ ಹಂಗೆ ಹೇಳ್ತೈತಿಲ್ರಿ? ಡ್ರಗ್ಸ್ ಕಂಟ್ರೋಲ್ ಇದು ಏನು ಹೇಳ್ತೈತಿ?
ಹಾಂ.
ಹಾಂ, ಮತ್ತೆ ನೀವು ಹೆಂಗೆ ನಡೆಸ್ತೀರಿ?
ನರ್ಸಿಂಗ್ ಮುಗಿಸಿದವ್ರು ಮೆಡಿಕಲ್ ನಡೆಸ್ಬೋದು ರೀ. ಮೆಡಿಕಲ್ ಪರ್ಮಿಷನ್ ಐತೆ ನಿಮ್ಗೆ ರೀ?
ಹೇಳಿ.
ಅದು ಇಲ್ಲ ಮೆಡಿಕಲ್.
ಮೆಡಿಕಲ್ ಇದೆ ಸರ್.
ಹಾಂ, ಮೆಡಿಕಲ್ ಹಾಂ ಪರ್ಮಿಷನ್ ಇದನ್ನ ನರ್ಸಿಂಗ್ ಮ್ಯಾಗ ಮೆಡಿಕಲ್ ನಡ್ಸಂಗಿಲ್ಲ.
ಮೆಡಿಕಲ್ ಬ್ಯಾರೆದವ್ರ ಲೈಸೆನ್ಸ್ ಪರ್ಮಿಷನ್ ಐತಿ ಅಷ್ಟೇ ರೀ, ಇವ್ರು ನಡ್ಸಕ್ ಪರ್ಮಿಷನ್ ಇಲ್ಲ.
ನೀವು ಕಲ್ತದ್ದು ಏನ ಮತ್ತು ನಡೆಸ್ತೀರಿ ಏನ್ರಿ ನೀವು?
ಹಾಂ, ಈಗ ಒಂದು ತಿಂಗಳಿಗೆ ನೀವು ಇಷ್ಟು ಪೇಷಂಟ್ ನೋಡ್ತಿರಲ್ಲ, ಮತ್ತು ಈಗ ನೀವು ಇಲ್ಲಿ ಸರ್ಕಾರದ guideline K P M guideline ಪ್ರಕಾರ ಅವ್ರು ಇಷ್ಟ ತಗೋಬೇಕಂತ ಐತಿ. ನೀವು ಮನ್ಸಿಗೆ ಬಂದಾಗ ರೊಕ್ಕ ತಗೋತೀರಿ. ಒಂದು ಡ್ರಿಪ್ ಹಚ್ಚಿರಿ ಎರಡು ನೂರ ಐವತ್ತು ರೂಪಾಯಿ ತಗೋತೀರಿ. ಹಾಂ, ಖರ್ಚು ಎಷ್ಟಾಗಿರ್ತೈತಿ?
ನೂರು
ಒಂದು ಐವತ್ತು ರೂಪಾಯಿ ಖರ್ಚಾಗಿರ್ತೈತಿ ಒಂದು ಡ್ರಿಪ್ ಹಚ್ಬೇಕಾದ್ರೆ.
ನೂರು ರೂಪಾಯಿ ಆಗ್ತದೆ ಸರ್.
ಹಾಂ,
ಆಯುಷ ನೂರ ಅರವತ್ತೈದು.
ಎಷ್ಟೈತ್ರಿ?
ಅರವತ್ತೈದು.
ನಾಲ್ಕು ರೂಪಾಯಿದಾಗ ಬರ್ತೈತಿ ನಿಮ್ಗೆ ಆಯುಷಕ್ಕೆ.
ನಾಲ್ಕು ರೂಪಾಯಿ ನಾಲ್ಕು ಸರ್.
ಮೂರಿಂದ ನಾಲ್ಕು ರೂಪಾಯಿ ಬೀಳ್ತೈತಿ. ಹ್ಞೂ, ಮತ್ತು ನೀವು ಜನರಿಗೆ ಮೋಸ ಮಾಡ್ದಂಗಿಲ್ಲ,
ಕಡಿಮೆ ತೊಗೋತೀವಿ ಸರ್.
ಕಡಿಮೆ ತಗೋತೀರಿನಾ? ಹಾಂ, ಬೇರೆ ಕಡೆ ಹೆಚ್ಚಿಗೆ ತಗೋ.